Hello guys, ಎಲ್ಲರಿಗೂ ನಮಸ್ಕಾರ. ಇದು ನನ್ನ first vlog, the day one of vlogging with my all first pets ಅಂತ. ಎಲ್ಲರಿಗೂ ವಿಡಿಯೋ ನೋಡೋಕೆ ಬಂದಿದ್ದಕ್ಕೆ ಧನ್ಯವಾದಗಳು. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಗಾಯ್ಸ್, ನಾವಿಲ್ಲಿ ನಮ್ಮ ಇದು ಒಂದು ಟಗರ್ ನಂಬರ್ ಇದೆ. ಇದಕ್ಕೆ ಮೊದಲು ಬೆಳಗ್ಗೆ ಬಂದ ಘಟನೆ ಇದ್ದದ್ದು ಸ್ವಲ್ಪ ಕುದಿಸಿದ ಕಾಳುಗಳನ್ನ ಇಡ್ತೀವಿ. ನೋಡಿ, ಇಲ್ಲಿ ಕಾಳು ಇಡಬೇಕಂತಂದು ಕಾಳು ಇಡಬೇಕಾದ್ರೆ ನೋಡಿ ಯಾವ ಥರ ಜಗ್ಗಾಡ್ತೈತೆ ಅಂತ ನೋಡ್ಬೋದು ನೀವು. ಇಲ್ಲಿ ಕಾಳು ಇಟ್ವಿ. ಇಟ್ಟ ಮೇಲೆ ಮತ್ತೆ ನಮ್ದೇನು ಕೆಲಸ ಅಂದರೆ ಇಲ್ಲಿ ಇರೋ ಮೇವನ್ನ ಎಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಈ ಡ್ರಾ ಒಳಗೆ ತುಂಬಬೇಕು. ಯಾಕಂದರೆ ನಾವು ಆ ಟಗರು ಮರಿಗೆ ಮೇವನ್ನ ಇಡಬೇಕಾಗುತ್ತೆ. ಅದಕ್ಕಿಂತ ಮೊದಲು ಈಗ ನಾವು ಮತ್ತೆ ನಾವು ಟಗರು ಮರಿಗೆ ಕಾಳನ್ನ ತಿನ್ನಿಸೋದಕ್ಕೆ ಗುಗ್ರಿನ ಕುದಿಸ್ಬೇಕು, ಅಂದರೆ ಕಾಳನ್ನ ಕುದಿಸ್ಬೇಕು. ಹಾಗಾಗಿ ನಾವಿಲ್ಲಿ ಒಂದು ಬೊಗಣೊಳಗೆ ನೀರು ತೊಗೊಂಡಿದ್ವಿ. ಈಗ ಕಾಳನ್ನ ಹಾಕ್ತಾಯಿದ್ವಿ ನೋಡಿ. ಈ ಒಂದು ಬಟ್ಲನ ಹಾಕ್ತೀವಿ, ಎರಡು ಬಟ್ಲ ಹಾಕ್ತೀವಿ ದಿನಕ್ಕೆ. ಒಂದು ಅದು ಕುದಿಸಿದ ಮೇಲೆ 1 kgವರೆಗೂ ಆಗುತ್ತೆ ಅದು ಕಾಳು. 1 kg daily 1 kg ಹಾಕ್ತೀವಿ ಅದಕ್ಕೆ. ನೋಡ್ಬೋದು ನೀವು ಇಲ್ಲಿ. ಈಗ ನಾವಿಲ್ಲಿ ಇದನ್ನು ಒಲೆ ಇದೆ ನೋಡ್ಬೋದು. ಇಲ್ಲಿ ನಾವು ಒಲೆ ಇದೆ, ಆ ಒಲೆ ಮೇಲೆ ಕುದಿಸ್ತೀವಿ. ಒಲೆನ ಹಚ್ಬೇಕು ಈಗ. ನೋಡ್ರಿ, ಎಲ್ಲ ಕಾಳುಗಳನ್ನ ತಿಂದು ಹೆಂಗೆ ನಿಂತೈತೆ ನೋಡ್ರಿ ಆರಾಮ್. ಹೆಂಗೋ ಏನೋ ಕಷ್ಟಪಟ್ಟು ಒಲೆ ಅಂತ ಹಚ್ಚಿದ್ವಿ ರೀ. ಒಲೆ ಹಚ್ಚೋದು ಎಷ್ಟು ಕಷ್ಟ ಅಂತ ಗೊತ್ತಾಗೋದಕ್ಕಂದ್ರೆ ಒಂದ್ಸಲ ಹಚ್ಚಿ ನೋಡ್ರಿ. ಹಿಂಗೆ ರೀ ಅದು ಒಮ್ಮೊಮ್ಮೆ ಹತ್ತಿ ಬಿಡ್ತೈತಿ, ಒಮ್ಮೊಮ್ಮೆ ಹತ್ತಲ್ಲ ರೀ. ಆರಾಮ್ ಮೇಯ್ದು ಮಕ್ಕಂದೈತಿ ನೋಡ್ರಿ. ಆಮೇಲೆ ಹಾಲು ಹಾಕ್ಬೇಕಂತ ತಂದ್ವಿ ರೀ. ಈಗ ನಮ್ಮ ಮನೆಗೆ ಜವಾರಿ ತತ್ತಿ ಅದಾವೆ ರೀ, ಅದನ್ನು ಒಡೆದು ಒಂದು ಬಟ್ಲಕ್ಕೆ ಹಾಕಿ ನೀಟ್ ಮಿಕ್ಸ್ ಮಾಡಿ ಅದನ್ನು ಈ ಹಾಲಿನ ಜೊತೆ ಮಿಕ್ಸ್ ಮಾಡಿ ಈಗ ಹಾಕ್ತೀವಿ ನೋಡ್ರಿ ಮರಿಗೆ. ಮರಿ ನೋಡ್ರಿ, ಅದನ್ನು ನೋಡಿ ಅಂಜಾಕ ಕೂತೈತ್ರಿ. ಯಾಕಂದ್ರೆ ಅದು ತತ್ತಿ ವಾಸನೆ ಇರ್ತೈತಲ್ಲ ರೀ, ಅದಕ್ಕೆ ಆಗಿ ಬರಲ್ಲ ರೀ. ಅದಕ್ಕೆ ಸ್ವಲ್ಪ ರೂಢ ಇಲ್ಲ ರೀ, ಅಂದ್ರೆ ಹಾಕ್ಬೇಕು ರೀ ಹೆಂಗಾರ ಮಾಡಿ. ಇಲ್ಲಿ ನೋಡ್ರಿ, ಇದು ಕೊಂಬು ಕಿತ್ತಾಗ ಸ್ವಲ್ಪ ಗಾಯ ಆಗೈತ್ರಿ ಮರಿ. ಸ್ವಲ್ಪ ಅನ್ನಕ್ಕೇನ್ರಿ ಸ್ವಲ್ಪ ಕೊಂಬು ತುದಿ ಮುರಿದೈತ್ರಿ. ಅದಕ್ಕೆ ನಾವು ಇಲ್ಲಿ ಈ ಸ್ಪ್ರೇ ಹೊಡಿತೀವಿ ರೀ. ಅದಕ್ಕೆ ಡೈಲಿ 3 ಟೈಮ್ ಹೊಡಿತೀವಿ ರೀ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಅಂದ್ರೆ ಅದಕ್ಕೇನು ಇನ್ಫೆಕ್ಷನ್ ಆಗೋದಿಲ್ಲ ಅಂತಂದು. ಮತ್ತು ಇದಕ್ಕೆ ಡೈಲಿ ಇಂಜೆಕ್ಷನ್ ಮಾಡ್ತೀವಿ ರೀ, ಪೆನ್ಸಿಲಿನ್ ಇಂಜೆಕ್ಷನು. ಇವತ್ತಿನ ವಿಡಿಯೋ ಇಷ್ಟ ರೀ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ಐಡಿನ ಸಬ್ಸ್ಕ್ರೈಬ್ ಮಾಡ್ಕೊರಿ.